ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Trivin's Kitchen. ಇವತ್ತು ಗೋಲಿ ವಡಿ ಹೆಂಗೆ ಮಾಡೋದು ನೋಡ್ಕೊಂಬರೋಣಂತ. ಮೊದಲಿಗೆ ನಾನು 1 ಕಪ್ಪಷ್ಟು ಕಡ್ಲಿಬೇಳೆ, 1 ಕಪ್ಪಷ್ಟು ಉದ್ದಿನಬೇಳೆ, 1 ಕಪ್ಪಷ್ಟು ಅಕ್ಕಿನ ತಗೊಂಡು ನೀರು ಹಾಕಿ ತೊಳೆದು ಇಟ್ಕೊಂಡೀನಿ. ತೊಳ್ಕೊಂಡು ಅದಕ್ಕೊಂದು ಸ್ವಲ್ಪ ನೀರು ಹಾಕಿ 6ರಿಂದ 7 ತಾಸು ಅದನ್ನು ನೆನೆಯಕ್ಕೆ ಇಟ್ಕೊಂಡೀನಿ. ಇವು ನೆನೆದಾದ್ಮೇಲೆ ಈ ರೀತಿ ಆಗಿರ್ತವು. ಆಮೇಲೆ ಇದನ್ನು ಜಾರಿಗೆ ಹಾಕ್ಕೊತೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ. ನೀವು ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಸಿಮೆಣ್ಸಿನ್ಕಾಯಿನ ಹಾಕೋರಿ. ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀವು ಸಣ್ಣಗ ಇದನ್ನು ರುಬ್ಕೋರಿ. ಈ ರೀತಿ ಸಣ್ಣಗ ರುಬ್ಕೊಂಡಾದ್ಮೇಲೆ ಒಂದು ಕಡೆ ಎಣ್ಣೆ ಕಾಯಕ ಇಡ್ರಿ. ಎಣ್ಣೆ ಕಾದಾದ್ಮೇಲೆ ಸಣ್ಣ ಸಣ್ಣವ ಈ ರೀತಿ ರೌಂಡಾಗ ವಡಿ ಹಾಕ್ರಿ. ಇವು ಜಾಸ್ತಿ ಎಣ್ಣೆ ಅಂಕರು ಹೀರ್ಕೊಳಂಗಿಲ್ರಿ. ಮತ್ತು ಸಂಜೆ ಟೈಮ್ನಾಗ ಯಾರಾರ ಮನೆ ಗೆಸ್ಟ್ ಬಂದಾಗ, ಹಬ್ಬದ ಟೈಮ್ನಾಗ ಈ ರೀತಿ ಮಾಡ್ಕೊಂತಿರ್ ತಿನ್ರಿ. ಮತ್ತು ಇವು ಭಾಳ ಜಾಸ್ತಿನೂ ಆಗ್ತಾವ್ರಿ. ಒಂದೊಂದ ಕಪ್ ಹಾಕಿದ್ರೆ ಜಾಸ್ತಿ ಈಡುನು ಆಗ್ತಾವ್ರಿ. ಸ್ವಲ್ಪ ಲೈಟ್ ಬ್ರೌನ್ ಆದಮೇಲೆ ಇವನ್ನ ತೆಗೀರಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನೀವು ಒಮ್ಮನ್ಯಾಗ ಟ್ರೈ ಮಾಡಿ ನೋಡ್ರಿ.